Hi, hello, good morning. ಇವತ್ತಿನ ಲಾಗಿಗೆ ಸ್ವಾಗತ. ಇವತ್ತು ಯಾಕೆಂತ ಹೇಳಿದ್ರೆ ಭಾನುವಾರ, ಇವತ್ತು ರಜೆಯ ದಿನ. ಹಾಗೆ ಇವತ್ತು ನಾವು ನಮ್ಮ ಮನೆ ಹತ್ತಿರನೇ ಇದ್ದೇವೆ. ಇವತ್ತು ಯಾಕೆಂತ ಹೇಳಿದರೆ ಎಲ್ಲ ಸ್ವಲ್ಪ ಮನೆಯಲ್ಲೆಲ್ಲ ಸ್ವಲ್ಪ ಕೆಲಸ ಉಂಟು, ಸ್ವಲ್ಪ ಕ್ಲೀನಿಂಗ್ ಅದೇ ಇದು ಅಂತೇಳಿ. ಹಾಗೆ ಇವತ್ತು ಬೆಳಿಗ್ಗೆನೇ ನಾವು ಶುರು ಮಾಡಿದ್ದೇವೆ. ನೋಡಿ, ನಮ್ಮ ಬೆಳಿಗ್ಗೆಯ ತಿಂಡಿ ರೆಡಿ ಆಗ್ತಾ ಉಂಟು. ಏನು ಅಂತ ಹೇಳಿದ್ರೆ ಇದು ಪಲಾವು. ನೋಡು ನೋಡಿ ಇಲ್ಲಿ ಅದಕ್ಕೆ ಬೇಕಿದ್ದ ಸಾಮಗ್ರಿಗಳನ್ನೆಲ್ಲ ಹಾಕ್ತಿದ್ದಾರೆ. ಇದು ನಮ್ಮ ಬೆಳಿಗ್ಗೆಯ ತಿಂಡಿ. ನೋಡಿ, ಇವನಿಗೆ ಬೆಳಿಗ್ಗೆ ಆದರೂ ಕೂಡ ಏಳಲಿಕ್ಕೆ ಮನಸ್ಸಿಲ್ಲ. ನೋಡಿ, ಇದು ನಮ್ಮ ಚಾವಡಿ. ಇಲ್ಲಿ ನಾವು ಬೆಳಿಗ್ಗೆಲ್ಲ ಕ್ಲೀನ್ ಮಾಡೋದು. ಯಾಕೆಂದರೆ ನಾವು ವಾರಕ್ಕೊಂದು ಸರ್ತಿ ಹೀಗೆ ಬಲೆ ಕಸ ಎಲ್ಲ ತೆಗೆದು ಕ್ಲೀನ್ ಮಾಡ್ತಿರ್ತೇವೆ. ಇವತ್ತು ಭಾನುವಾರ ಆದ್ದರಿಂದ ಎಲ್ಲ ಕಡೆ ಕ್ಲೀನ್ ಮಾಡ್ತಿದ್ದೇವೆ. ನಮ್ಮ ಮಗನಂತೂ ಒರೆಸಲಿಕ್ಕೆ ರೆಡಿಯಾಗಿದ್ದಾನೆ. ಬೆಳಿಗ್ಗೆನೇ ಹೇಳ್ತಿದ್ದಾನೆ, ನಾನೇ ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ತೇನೆ, ನಾನೇ ಒರೆಸಿ ಬಿಡ್ತೇನೆ ಅಂತೇಳಿ. ಹಾಗೆ ಅವನ ಇಷ್ಟದಾಗಿನೇ ಆಗಲಿ ಅಂತೇಳಿ ಅವನ ಹತ್ರನೇ ಒರೆಸಲಿಕ್ಕೆ ಬಿಟ್ಟಿದ್ದೇವೆ. ಹಾಗೆ ಅವನೇ ಒರೆಸ್ತಿದ್ದಾನೆ ಕೋಲಲ್ಲಿ. ಅವರವರು ಕೆಲಸ ಮಾಡುವಾಗ ಅವರನ್ನೇ ಮಾಡಲಿಕ್ಕೆ ಬಿಡಬೇಕು, ಇಲ್ಲಾಂದರೆ ಮತ್ತೆ ಅವರಿಗೆ ಉದಾಸೀನ ಬರ್ತದೆ.
ಹ್ಮ್ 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 ಅದು ಮತ್ತೆ ಕುಡಿ.
ಅದಕ್ಕೆ
ಕೊಡಿ.
ಹ್ಮ್ ಹ ಹ್ಮ್ ಹ್ಮ್
ಇದು ಕೊಳ್ಳಿ, ಇದು ಕೊಳ್ಳಿ, ಇದು ಕೊಳ್ಳಿ. ಆಟಿದೋಳೆ ಅಟ್ಟಕಲ್ಲೆ ಕುಡಿ.
ಹ್ಮ್ ಹ್ಮ್ ಹಾ, ಬೇಗ. ಹಾ ಹಾ ಕುಡಿ.
ಕುಡಿಯ.
ಹಾ ಹ್ಮ್ ಹ್ಮ್ ಹಾಗೆ ಹುಷಾರ್. ಹ್ಮ್. ಇಲ್ಲ, ಸ್ವಲ್ಪ ಹೊತ್ತಾಗ್ಬೇಕು ಚಿನ್ನೆ ಮಾತ್ರ ಕುಡಿದು ಅಷ್ಟಪ್ಪ ಅಷ್ಟಪ್ಪ. ಹೆಂಗ್ ನಮ್ಮದು ಪಲಾವ್ ರೆಡಿ ಆಯ್ತಂತೆ ನೋಡುವ. ಸೂಪರ್ ವಾ. ನಮ್ಮದು ಚಹಾ ಮತ್ತು ತಿಂಡಿ ರೆಡಿಯಾಗಿದೆ. ಮಹಾನ್ ನೋಡು
ಅಮ್ಮ ನಿಂದ.
ನೋಡು, ಆಯ್ತು ಬರ್ತದೆ ನೋಡಿ. ಇದು ನಮ್ಮ ಪೈಪ್ ಕೂಡ ಹಾಳಾಗಿದೆ ನೋಡಿ. ಇದು ಹೀಗೆ ತಿರುಗಿಸಿದ ಕೂಡಲೇ ಟಪ್ ಅಂತೇಳಿ ನೀರು ಇಲ್ಲಿಂದ ಬರ್ತಂತೆ. ಇದನ್ನೊಂದಿನ ಸರಿ ಮಾಡ್ಲಿಕ್ಕೆ ಉಂಟು.
ನೋಡಿ, ಇದು ನಮ್ಮದು ಕೃಷಿ ತೋಟ. ಈಗೆಲ್ಲ ಆಗಿ ಮುಗಿದಿದೆ ನೋಡಿ, ಎಲ್ಲ ಪಾಲು ಬಿದ್ದಾಗೆ ಆಗಿದೆ. ಆದರೆ ನಾಲ್ಕೊಂದು ಬದನೆ ಗಿಡ ಮಾತ್ರ ಆಗ್ತಾ ಉಂಟಾಗಿ ಅದಕ್ಕೆಂದು ಪ್ರತಿದಿನ ಬೆಳಿಗ್ಗೆ ಎದ್ದೊಂದು ನೀರು ಹಾಕುವ ಕಾರ್ಯಕ್ರಮ ಉಂಟು. ನೋಡಿ, ನೀರೆಲ್ಲ ರೆಡಿ ಮಾಡಿ ತಂದಿಟ್ಟದೆ. ಅದಕ್ಕೆ ದಿನ ಬೆಳಿಗ್ಗೆ ನೀರು ಹಾಕುದು, ಯಾಕಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿದೆ.
ಹಾಯ್ ಶಂಭು, ಹಾಯ್. ಏ ಈಕಲ್ಲ ಬನ್ನಿರ ಮಹಾನ. ಏ.
ಮಹಾನ್, ಇಲ್ಲಿ ಬಾ. ದೂರ ಲೆಸೊಂದಲ್ಲಿ ಸೋಪ್ಲೇನು.
ಇವಾಗ ನಾವು ನಮ್ಮ ಮನೆಯ ಮೇಲ್ಗಡೆ ಇರುವಂಥ ಒಂದು ಸೋಲಾರ್ ಪ್ಯಾನಲನ್ನು ಒಂದು ಕ್ಲೀನ್ ಮಾಡೋ ಮಾಡಬೇಕು ಅಂತ ಉಂಟು. ಹಾಗೀಗ ಕ್ಲೀನ್ ಮಾಡಲಿಕ್ಕೆ ಅಂತೇಳಿ ಮೇಲೆ ಹೋಗ್ತಿರೋದು. ಇದು ಪ್ರತಿ ವಾರ ವಾರ ನಾವು ಕ್ಲೀನ್ ಮಾಡಬೇಕಾಗ್ತದೆ ಇದು, ಯಾಕೆಂದರೆ ಸೋಲಾರ್ ಪ್ಯಾನಲ್ ಯಾರ ಹತ್ರ ಉಂಟು ಅವರಿಗಂತೂ ಗೊತ್ತಿರ್ತದೆ. ಕ್ಲೀನ್ ಇದ್ದಷ್ಟು ಚಾರ್ಜಿ ಬೇಗ ಆಗ್ತದೆ. ಇಲ್ಲದ್ರೆ ಕ್ಲೀನ್ ಇಲ್ಲದ್ರೆ ಅದರ ಮೇಲೆ ಧೂಳು ಮತ್ತು ಕಸ ಅದೆಲ್ಲ ನಿಂತು ಈ ಸೂರ್ಯನ ಕಿರಣ ಸರಿಯಾಗಿ ಬೀಳದಿದ್ದರೆ ಅದು ಚಾರ್ಜ್ ಅಷ್ಟು ಕರೆಕ್ಟಾಗಿ ಆಗುವುದಿಲ್ಲ. ನೋಡಿ, ಇದು ನಮ್ಮ ಸೋಲಾರ್ ಪ್ಯಾನಲ್ ಮೂರು ನಾಲ್ಕು ಉಂಟು. ಇದರ ಮೇಲೆ ಎಲ್ಲ ಧೂಳಾಗಿರ್ತದೆ. ಇದನ್ನೆಲ್ಲ ನಾವು ನೀರು ಹಾಕಿ ಸರಿ ಕ್ಲೀನ್ ಮಾಡಿ ಇಡಬೇಕು. ಹಾಗಾದರೆ ಭಾಳಷ್ಟು ಬೇಗ ಚಾರ್ಜ್ ಆಗ್ತದೆ. ಇದು ಯಾಕೆಂತೇಳಿದರೆ ಈ ಬೆಳಗಿನ ಸಮಯದಲ್ಲಿ ನಾವು ಮಾಡಬೇಕಾಗ್ತದೆ. ಮತ್ತು ಸೂರ್ಯನ ಬೆಳಕು ಬಿದ್ದ ನಂತರ ಮಾಡಿದರೆ ಅದು ಸ್ವಲ್ಪ ಬಿಸಿಯಾಗಿರ್ತದೆ. ಆಗ ಅದು ಇದು ಬಾರಿ ಆವಾಗ ಒಂದು ವೇಳೆ ನಾವು ನೀರು ಹಾಕಿದರೆ ಅದು ಗ್ಲಾಸು ಒಡೆಯುವಂಥ ಚಾನ್ಸಸ್ ಕೂಡ ಇರ್ತದೆ. ಹಾಗೆ ನೆರಳು ಒಂದು ಬೆಳಿಗ್ಗೆ ಒಂದು ಸಂಜೆ ಆ ನೆರಳಿರುವ ಸಮಯದಲ್ಲಿ ನಾವು ಇದನ್ನು ಕ್ಲೀನ್ ಮಾಡಬೇಕು. ನೋಡಿ, ಇದೊಂದು ಕ್ಲೀನ್ ಮಾಡಿ ಆಯಿತು. ಇನ್ನು ಇದು ಎರಡು ಕ್ಲೀನ್ ಮಾಡಲಿಕ್ಕುಂಟು. ಇದು ಯಾಕೆಂದರೆ ಗ್ಲಾಸ್ ಇದು ಕ್ಲೀನ್ ಮಾಡುವಾಗ ಆದಷ್ಟು ಜಾಗ್ರತೆ ನಾವು ವಹಿಸಿರಬೇಕು. ಇಲ್ಲದಿದ್ದರೆ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಗ್ಲಾಸು ಒಡೆಯುವಂಥ ಸಾಧ್ಯತೆ ಇರ್ತದೆ.
ಇಲ್ಲಿ ಮೇಲೆ ಅಂತೂ ಕ್ಲೀನ್ ಮಾಡೋದು ಭಾರಿ ಜಾಗ್ರತೆ ಆಗಿರಬೇಕು. ಒಂದು ವೇಳೆ ನೀರಿನ ಇದರಲ್ಲಿ ಕಾಲು ಜಾರಿ ಅದರ ಮೇಲೆ ಬಿದ್ದರೆ ಅದೆಲ್ಲ ಉಡಿಯಾಗುವಂಥ ಸಾಧ್ಯತೆ ಇರ್ತದೆ. ನೋಡಿ, ಇದು ಪ್ರತಿ ವಾರ ನಾವು ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ಕ್ಲೀನ್ ಮಾಡಿದಷ್ಟು ಚಾರ್ಜಿ ಬೇಗ ಆಗ್ತದೆ. ಇಲ್ಲದಿದ್ದರೆ ಕಸ ಎಲ್ಲ ತುಂಬಿ ಅದೆಷ್ಟು ಸೂರ್ಯನ ಬೆಳಕು ಬಿದ್ದರೆ ಸಹ ಅದು ಚಾರ್ಜ್ ಆಗುವಾಗ ತುಂಬ ಸಮಯ ತಗೊಳ್ತದೆ. ನೋಡಿದಿರಲ್ಲ. ನೋಡಿ, ಇನ್ನು ನಮ್ಮ ಮುಂದಿನ ಕೆಲಸ ಯಾಕೆಂತ ಹೇಳಿದರೆ ನಾನು ಆವಾಗ ಹೇಳಿದೆಲ್ಲ ಒಂದು ಟ್ಯಾಪ್ ಸರಿ ಮಾಡಲಿಕ್ಕುಂಟು ಅಂತೇಳಿ. ನೋಡಿ, ಇದರಲ್ಲಿ ಈಗ ನೀರು ಹೋಗ್ತಾ ಉಂಟು. ನಾವು ಯಾಕೆಂತೇಳಿದ್ರೆ ಸಿಂಟೆಕ್ಸ್ದು ನೀರನ್ನು ಬಂದ್ ಮಾಡಬೇಕಾಗ್ತದೆ, ಇಲ್ಲದಿದ್ದರೆ ಸಿಂಟೆಕ್ಸಿದ್ದು ನೀರೆಲ್ಲ ಒಮ್ಮೆಲೆ ಖಾಲಿ ಆಗ್ಬೋದು. ಬಂದ್ ಮಾಡಿದ ನಂತರ ನಾವು ಅದರ ಸುತ್ತ ಇದ್ದ ನೀರನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಒಂದು ಎಕ್ಸ್ಟ್ರಾ ಬ್ಲೇಡ್ ಅಂತೇಳಿ ಸಿಗ್ತದೆ, ಅದನ್ನು ತೆಕ್ಕೊಂಡು ಅದರ ಸುತ್ತ ಎಲ್ಲ ಪೆರಿಸಬೇಕು. ಬೇರೆಯವರೆಲ್ಲ ಇದಕ್ಕೊಂದು ಜನ ಅಂತಲೇ ಮಾಡಿ ಅವರ ಹತ್ರ ಮಾಡಿಸ್ತಾರೆ. ಅದು ಹಾಗೇನು ಮಾಡಬೇಕಂತಿಲ್ಲ, ನಮ್ಮ ನಮ್ಮ ಮನೆಯಲ್ಲಿ ನಾವು ನಾವು ಇದನ್ನು ಮಾಡ್ಬೋದು. ಇದೇನು ದೊಡ್ಡ ಏನು ಕೆಲಸ ಏನಿಲ್ಲ. ಇದಕ್ಕೊಂದು ಅದಕ್ಕಿಂತಲೇ ಒಂದು ಗಮ್ಮು ಸಿಗ್ತದೆ, ಅದಕ್ಕೊಂದು ಇಪ್ಪತ್ತು ರೂಪಾಯಿ ಉಂಟು. ಆ ಗಮ್ಮನ್ನು ನಾವು ಅದಕ್ಕೆ ಹಾಕಿ ಅದರ ಸುತ್ತ ಮೊದಲು ನಾವು ಪೆರಿಸಬೇಕಾಗ್ತದೆ. ಅದನ್ನೆಲ್ಲ ಕ್ಲೀನ್ ಮಾಡಿ ತೆಗೆದು ಒಂದು ಕಡ್ಡಿಯಲ್ಲಿ ಆದ ನಂತರ ನಾವು ಅದಕ್ಕೆ ಸುತ್ತ ಗಮ್ ಹಾಕಬೇಕಾಗ್ತದೆ. ನೋಡಿ, ಮೊದಲಿಗೆ ನಾವು ಆ ಪೈಪಿನ ಸುತ್ತ ಗಮ್ಮ ಹಾಕಿ ಮತ್ತೆ ನಾವು ಇದರೊಳಗೆ ಗಮ್ಮ ಹಾಕಿ ನಾವು ಮತ್ತೆ ಅದಕ್ಕೆ ಫಿಕ್ಸ್ ಮಾಡಬೇಕಾಗ್ತದೆ. ನೋಡಿ, ಇದು ಗಮ್ಮಿಗೆ ಇಪ್ಪತ್ತು ರೂಪಾಯಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಥರ ಎಲ್ಲ ಆದರೆ ನೀವೇ ಮಾಡ್ಬೋದು, ಇದಕ್ಕೇನು ದೊಡ್ಡ ಕೆಲಸ ಏನಿಲ್ಲ. ಮೊದಲು ಇದಕ್ಕೆ ಸುತ್ತ ಗಮ್ಮ ಹಾಕಿ ಮತ್ತೆ ಅದರ ಸುತ್ತ ಗಮ್ಮ ಹಾಕಿ ಮತ್ತೆ ಅದಕ್ಕೆ ಫಿಕ್ಸ್ ಮಾಡಿದರೆ ಆಯಿತು ಅಷ್ಟೇ. ಮತ್ತು ಬೇರೆ ಏನು ದೊಡ್ಡ ಕೆಲಸ ಇಲ್ಲ. ನೋಡಿ, ಇನ್ನು ಫಿಕ್ಸ್ ಮಾಡೋದು, ಇದರ ಸುತ್ತ ಗಮ್ಮ ಹಾಕಿ ಮತ್ತೆ ಅದಕ್ಕೆ ಸಿಕ್ಕಿಸಿದರೆ ಆಯಿತು.
ನೋಡಿದಿರಲ್ಲ, ಇಷ್ಟೇ ಕೆಲಸ. ಹತ್ತು ನಿಮಿಷ ಬಿಟ್ಟ ನಂತರ ನಾವು ಇದನ್ನು ಓಪನ್ ಮಾಡಿದರೆ ಆಗ ಗಟ್ಟಿಯಾಗಿರುತ್ತದೆ. ನಮ್ಮ ಮುಂದಿನ ಕೆಲಸ ಇನ್ನು ನಮ್ಮದು ಒಂದು ಭಾನುವಾರದ ಕೆಲಸ, ಇದೊಂದು ಗಾಡಿಯನ್ನು ಯಾವಾಗಲೂ ಕ್ಲೀನ್ ಮಾಡೋದು. ಈಗ ನೋಡಿ, ನಾವು ಗಾಡಿಯನ್ನು ತೊಳಿಲಿಕ್ಕೆ ತಂದೆವು. ಮಕ್ಕಳು ಕೂಡ ರೆಡಿಯಾಗಿದ್ದಾರೆ. ಅವರಿಗೆ ಸಹ ಗಾಡಿ ತೊಳೆಯುವುದು ಅಂತ ಹೇಳಿದರೆ ಭಾರಿ ಒಂದು ಇಷ್ಟ.
ಅಮ್ಮನ ಹತ್ರ ಶಾಂಪು ಕೇಳ್ತಾ ಹೋಗು.
ಇವರು ಬೇರೆ ಏನು ಅಂತ ಇಲ್ಲ, ಇವರಿಗೆ ನೀರಂತ ಹೇಳಿದರೆ ಆಯಿತು, ನೀರಲ್ಲಿ ಆಟ ಆಡಲಿಕ್ಕೇನೆ, ಮತ್ತು ಬೇರೆ ಏನು ಮಾಡುವಾಗಿಲ್ಲ.
ಅದು ಸೀಟಿಗೆಲ್ಲ ಬಿಡ್ಲಿಕ್ಕಿಲ್ಲ.
ನೀರು ಅಂತ ಹೇಳಿದರೆ ಮಕ್ಕಳಿಗೆ ಆಯ್ತಲ್ಲ, ಅದೇ ಭಾರಿ ಒಂದು ಅವ್ರಿಗಿಷ್ಟ.
ಆ ಬಟ್ಟೆ ಬಟ್ಟೆ ಬಟ್ಟೆ
ನೀರಲ್ಲಿ ಆಡೋದು ಅಂತ ಹೇಳಿದರೆ ಆಯಿತು.
ಈಕಲ್ಲ ಇಲ್ಲೇ ಬಟ್ಟೆ. ನಿಖಲ್ ದಕ್ಕೊರ್ಚಿ. ತೊಳೀರಿ ತೊಳೀರಿ ಬೇಗ, ಹೊತ್ತಾಯ್ತು.
ನೋಡಿ, ನಮ್ಮ ಬೈಕ್ ಕೂಡ ಕ್ಲೀನ್ ಆಯಿತು. ಬೈಕ್ ಒಂದು ಹೇಗೆ ಸಹ ಕ್ಲೀನ್ ಆಯಿತು. ನೋಡಿ, ಇವಳು ಭಾರಿ ಬ್ಯುಸಿಯಲ್ಲಿದ್ದಾಳೆ. ಯಾಕೆಂತ ಹೇಳಿದರೆ ಬ್ಲೌಸ್ ಕಟ್ಟಿಂಗಲ್ಲಿ, ಮತ್ತು ಸಂಜೆ ಇವಳಿಗೆ ಫೋನಿದ್ದು ಕಾರ್ಯಕ್ರಮ ಉಂಟಾಗಿ.
ನೋಡಿ, ಸಂಜೆ ಮೂರುವರೆ ಗಂಟೆ ಆಯಿತು. ಇದು ಇವಳ ಫೋನಿದು ಕಾರ್ಯಕ್ರಮದ್ದು ಸೆಟ್. ನೋಡಿ, ಇಲ್ಲಿ ಕೂತ್ಕೊಂಡು ಇವಳು ಫೋನಿದ್ದು ಕಾರ್ಯಕ್ರಮ ಮಾಡೋದು. ಈಗ ಸುಮಾರು ಒಂದು ಮೂರುವರೆ ಗಂಟೆ ಆಗಿದೆ. ನಾಲ್ಕು ಗಂಟೆಗೆ ಕಾರ್ಯಕ್ರಮ ಶುರು ಆಗ್ತದೆ. ಈಗ ಸುಮಾರು ಒಂದು ಮೂರು ನಲವತ್ತೈದು ಆಯಿತು. ಈಗೆಲ್ಲ ರೆಡಿ ಆಗಬೇಕಾಗ್ತದೆ. ಒಂದು ಹದಿನೈದು ನಿಮಿಷದ ಮೊದಲೇ ನಾವು ರೆಡಿಯಾಗಿರಬೇಕಾಗ್ತದೆ. ನೋಡಿ, ಇಲ್ಲಿ ಇವಳು ಬಂದ್ಲು. ಈಗ ಕಾರ್ಯಕ್ರಮ ಪ್ರಾರಂಭ ಮಾಡೋ ಒಂದು ಹದಿನೈದು ನಿಮಿಷದ ಮೊದಲು ಏನಾದರೂ ಪ್ರಾಬ್ಲಮ್ ಇದ್ದರೆ ಅದನ್ನು ಕರೆಕ್ಟ್ ಮಾಡಬೇಕಾಗ್ತದೆ. ಮತ್ತು ಸ್ಟಾರ್ಟ್ ಆದ ನಂತರ ಏನು ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಇಲ್ಲಿ ಕೂತ್ಕೊಂಡು ಹಲೋ ಫೋನಿದ ಕಾರ್ಯಕ್ರಮ ಶುರು ಮಾಡೋದು. ನೋಡಿ, ಇದೆಲ್ಲ ಲೈಟಿಂಗ್ಸ್. ನೋಡಿ, ಇದು ಕ್ಯಾಮರಾ ಕ್ಯಾಮರಾ ಕೂಡ ಆನಲ್ಲಿ ಉಂಟು. ಎಲ್ಲ ರೆಡಿಯಾಗಿ ಉಂಟು. ಇನ್ನು ನಾಲ್ಕು ಗಂಟೆಗೆ ಕಾಲ್ಸ್ಗಳೆಲ್ಲ ಬರಲಿಕ್ಕೆ ಶುರುವಾಗ್ತದೆ. ಇದು ಹಲೋ ಫೋನ್ ಇನ್ ಕಾರ್ಯಕ್ರಮ ಅಂತೇಳಿ T D Talapady vlog ಚಾನಲಲ್ಲಿ ಮೂಡಿ ಬರ್ತದೆ. ಇದನ್ನು ನೀವು ಸಹ T D Talapady vlog channel ಅಂತೇಳಿ ಸರ್ಚ್ ಮಾಡಿದರೆ ಸಹ ನೋಡ್ಬೋದು, ಅಥವಾ ಹಲೋ ಫೋನ್ ಇನ್ ಕಾರ್ಯಕ್ರಮ ಅಂತೇಳಿ ಸರ್ಚ್ ಮಾಡಿದರೆ ಸಹ ಈ ಕಾರ್ಯಕ್ರಮವನ್ನು ನೀವು ನೋಡ್ಬೋದು. ಇದು ಇವತ್ತಿನ ನಮ್ಮ ವ್ಲಾಗ್ ಮುಗಿಸುವ ಸಮಯ ಬಂತು. ಇನ್ನು ಇವರ ಕಾರ್ಯಕ್ರಮ ಶುರುವಾಗ್ತದೆ. ವಂದನೆಗಳು.
ಕ್ಯಾಮರಾ ಕರೆಕ್ಟ್ ಉಂಟಲ್ಲ? ಸ್ವಲ್ಪ ಈಚೆ ಬರಲಿ ಅಂತ, ಸ್ವಲ್ಪ. ಹ್ಞೂ, ಅಷ್ಟು ಸಾಕು. ಸರಿಯಾಗಿ ಕಾಣಿಸ್ತಿದೆಯಲ್ಲ? ಓಕೆ.